ಎಲ್ಲರಿಗೂ ನಮಸ್ತೆ, ನಾನು ಶಶಿ. ಯಾರ್ಯಾರು ಈ ವಿಡಿಯೋನ, ನಮ್ಮ ಸನಾತನ ಸಂತೆ ವಿಡಿಯೋನ ಫೇಸ್ಬುಕ್ ಮುಖಾಂತರ ನೋಡ್ತಿರೋ ಅವರು ಫಾಲೋ ಮಾಡಿ, ಹಾಗೆ ಯೂಟ್ಯೂಬ್ ಮುಖಾಂತರ ಯಾರು ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಾವು ಈ ನಿನ್ನೆ ಎಪಿಸೋಡ್ನಲ್ಲಿ ವಿಷ್ಣುವಿನ ಅವತಾರದ ಬಗ್ಗೆ ನಾನು ಮುನ್ಸೂಚನೆ ನಿನ್ನೆ ತಿಳಿಸಿದೆ. ಮುಂದುವರೆದ ಭಾಗವಾಗಿ ಇವತ್ತು ನಾನು ರಾಮನ ಅವತಾರದ ಬಗ್ಗೆ ಹೇಳ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ ಮಕ್ಕಳ. ಇವತ್ತು ರಾಮನ ಅವತಾರದ ಬಗ್ಗೆ ನಾನು ಇವತ್ತು ಕತೆ ಹೇಳ್ತೀನಿ. ಓಕೆ, ನಿನ್ನೆ ನಾನು ಹೇಳಿದೆ ರಾಮನ ಅವತಾರದ ಮುನ್ಸೂಚನೆ ಹೇಳಿದೆಲ್ಲ, ಇವತ್ತು ರಾಮನ ಅವತಾರ ಹೇಗಾಯ್ತು, ರಾಮ ಹೇಗೆ ಹುಟ್ಟಿದ್ರು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಓಕೆನಾ? ಅದು ಸ್ವಲ್ಪ ಕಷ್ಟ ಇರುತ್ತೆ ನಿಮ್ಗೆ, ಯಾಕಂದ್ರೆ ದಶರಥನಿಗೆ 3 ಜನ ಹೆಂಡತಿದಿರ್ತಾರೆ. ಹಾಗಾಗಿ ನಿಮ್ಗೆ ಕಷ್ಟ ಆಗುತ್ತೆ ಅಂತ ನಾನು ಇದೊಂದಿಷ್ಟು ಐಟಮ್ಸ್ಗಳನ್ನ ಇಟ್ಕೊಂಡು ನೀಟಾಗಿ ನಿಮ್ಗೆ ತಲೆಗೆ ಹೋಗ್ಲಿ ಅನ್ನೋದಕ್ಕೋಸ್ಕರ ಸ್ಕೇಲು ಮತ್ತೆ ಇದನ್ನೆಲ್ಲ ಇಟ್ಕೊಂಡ್ಬಿಟ್ಟು ನಿಮ್ಗೆ ಹೇಳ್ಕೊಡ್ತೀನಿ. ಓಕೆನಾ? ನೀಟಾಗಿ ನಿಮ್ಗೆ ತಲೆಗೆ ಹೋಗ್ಲಿ ಅಂತ ಹೇಳ್ತಾ ಇದ್ದೀನಿ. ಓಕೆನಾ? ಶುರು ಮಾಡೋಣ. ಇವತ್ತಿನ ಕತೆ ರಾಮನ ಅವತಾರ. ಯಾವ್ದು ಇವತ್ತಿನ ಕತೆ?
ರಾಮನ ಅವತಾರ.
ಹಾ, ಓಕೆ, ಶುರು ಮಾಡೋಣ. ತ್ರೇತಾಯುಗದಲ್ಲಿ ಅಯೋಧ್ಯೆ ರಾಜ ದಶರಥನಿಗೆ 3 ಜನ ಹೆಂಡತಿದ್ದು. ದಶರಥನಿಗೆ 3 ಜನ ಹೆಂಡತಿ. ಯಾರ್ಯಾರು? ಕೌಶಲ್ಯ, ಸುಮಿತ್ರಾ, ಕೈಕೇಯಿ. 3 ಜನ ಹೆಂಡತಿದ್ರಿದ್ರು. ಓಕೆನಾ? ಮೂವರು ರಾಣಿಯರಿಗೂ ಮಕ್ಕಳಿರ್ಲಿಲ್ಲ. ಅವರು 3 ಜನಿಗೂ ಮಕ್ಳಿರ್ಲಿಲ್ಲ. ದಶರಥ ರಾಜನಿಗೆ ಹೆಂಡತಿದ್ರು 3 ಜನ ಇದ್ರು, ಅವರಿಗೂ 3 ಜನ ಮಕ್ಳಿರ್ಲಿಲ್ಲ. ದಶರಥ ರಾಜನಿಗೆ ಇದೇ ಚಿಂತೆ ಆಯ್ತು. ಅವನು ದಶರಥ ರಾಜ ಏನಾಯ್ತು, 3 ಜನಕ್ಕೂ ಹೆಂಡತಿದ್ರಿಗೂ ಮಕ್ಳಿಲ್ವಲ್ಲ ಅಂತ ಅವನಿಗೆ ಚಿಂತೆ ಶುರುವಾಯ್ತು. ಅಯ್ಯೋ ನನಗೆ ಮಕ್ಳಿಲ್ವಲ್ಲ, ನನ್ಗೆ ಮಕ್ಳಿಲ್ಲ ಅಂತ ಚಿಂತೆ ಶುರುವಾಯ್ತು. ರಾಜನ ಚಿಂತೆಯನ್ನು ಕಂಡು ರಾಣಿಯರಿಗೂ ನೋವಾಯಿತು. ಆ 3 ಜನ ರಾಣಿಯರಿಗೂ ನೋವಾಯ್ತು. ರಾಜ ಮಕ್ಳಿಲ್ಲ ಅಂತ ನೋವು ಅನುಭವಿಸ್ತಾ ಇದ್ನಲ್ಲ, ಆ ರಾಣಿಯರಿಗೂ ನೋವಾಯ್ತು. ರಾಣಿಯರಂದ್ರೆ ಯಾರು? 3 ಜನ, ಕೌಶಲ್ಯ, ಸುಮಿತ್ರ ಮತ್ತೆ ಕೈ. ಅವರಿಗೂ ಬೇಜಾರಾಗ್ತಾ ಇತ್ತು ಮಕ್ಳಿಲ್ಲ ಅನ್ನೋದು ನೋಡಿ ಅವರಿಗೂ ಬೇಜಾರಾಗ್ತಾ ಇತ್ತು.
ಅಪ್ಪ, ಈ 3 ಜನ ಹೆಂಡತಿ ಇದ್ರಲ್ಲ, ಅವ್ರಿಗೆ ಯಾಕೆ ಮಕ್ಳು ಹುಟ್ಟಿಲ್ಲ?
ಹಾ, ಅದನ್ನೇ ನಾನು ಹೇಳಕ್ ಹೊರಟಿದ್ದೀನಿ. ಓಕೆನಾ? ಯಾಕೆ ಮಕ್ಳು ಹುಟ್ಟಿರ್ಲಿಲ್ಲ ಅಂತ, ಮಕ್ಳು ಹೇಗ್ ಹುಡ್ತಾರೆ ಅನ್ನೋದನ್ನ ನನಗೆ ಹೇಳ್ತೀನಿ. ಓಕೆನಾ? ಒಳ್ಳೆ ಕ್ವಶನ್, ನಿಂಗೆಲ್ಲ ಡೌಟ್ ಬಂದು ಕರೆಕ್ಟ್. ನಿಂಗೆ ಅರ್ಥ ಆಯ್ತಾ ಮಗ? ಅವ್ನು ಹೇಳಿದ ಅರ್ಥ ಆಯ್ತಾ? 3 ಜನಕ್ಕೆ ಯಾಕೆ ಮಕ್ಳು ಇರ್ಲಿಲ್ಲ ಅಂತ ಕೇಳ, ಅದನ್ನೇ ನಾನು ಮುಂದೆ ಹೇಳ್ತೀನಿ. ಓಕೆನಾ? ಒಮ್ಮೆ ದಶರಥ ರಾಜ ತನ್ನ ಗುರುಗಳಿಗೆ ತನ್ನ ಈ ಚಿಂತೆಯನ್ನು ಹೇಳಿದ. ಅವನಿಗೆ ಚಿಂತೆ ಆಗ್ತೈತಲ್ಲ ಮಕ್ಳಿಲ್ಲ ಅಂತ. ಅವಾಗ ಏನ್ ಮಾಡ್ದ ಅವನು, ಅವ್ರ ಗುರುಗಳಿಗೆ ಹೇಳ್ದ, ಈ ತರ ನನಗೆ ನೋವಾಗ್ತಾ ಇದೆ, ಮಕ್ಳಿಲ್ವಲ್ಲ, ಏನ್ ಮಾಡೋದು ಅಂತ ಕೇಳ್ದ. ಗುರುಗಳು ಯಾರಾಗಿದ್ದು ಅವನ ಗುರುಗಳು? ರಾಜಗುರು ವಸಿಷ್ಠರು. ಅವಾಗ ಏನಾಗ್ತಿತ್ತು, ರಾಜಮನೆತನಕ್ಕೆ ಒಬ್ರು ಗುರುಗಳು ಇರ್ತಾ ಇದ್ರು. ಅವ್ರು ಯಾರವರು? ಇವರು ದಶರಥನ ಆಸ್ಥಾನಕ್ಕೆ ಯಾರು ಗುರುಗಳಾಗಿದ್ರು ಅಂದ್ರೆ ವಸಿಷ್ಠ ಗುರುಗಳಾಗಿದ್ರು, ವಸಿಷ್ಠರು. ಓಕೆ, ಅವ್ರು ಗುರುಗಳಾಗಿದ್ರು. ಅವ್ರ ಹತ್ರ ಇವರು ದಶರಥ ಹೇಳ್ಕೊಂಡ. ಅವಾಗ ಏನ್ ಹೇಳಿದ್ರು ಅವರು? ರಾಜ, ಯಾರು ಹೇಳ್ತಿರೋದು? ವಸಿಷ್ಠರು ಹೇಳಿದ್ರು. ಯಾರಿಗೆ? ದಶರಥಂಗ್ ಹೇಳ್ತಾ ಇರೋದು ಋತ್ವಿ. ಏನಂತ ಹೇಳು? ರಾಜ, ಪ್ರತಿಯೊಂದು ಸಮಸ್ಯೆಗೂ ಒಂದೊಂದು ಪರಿಹಾರವಿದ್ದೇ ಇರುತ್ತದೆ. ನೀನು ಋಷ್ಯಶೃಂಗ ಋಷಿಯಿಂದ ಪುತ್ರ ಕಾಮೇಷ್ಟಿ ಯಾಗವನ್ನು ಮಾಡು, ನಿನಗೆ ಮಕ್ಕಳಾಗುತ್ತವೆ ಅಂತ ಹೇಳಿದ್ರು ಅವ್ರು. ಅರ್ಥ ಆಯ್ತಾ ನಿನಗೀಗ? ದಶರಥ ರಾಜ ಏನ್ ಮಾಡ್ದ, ಋಷ್ಯಶೃಂಗ ಋಷಿ ಹತ್ರ ಹೋಗಿ ನನಗೆ ಪುತ್ರ ಕಾಮೇಷ್ಟಿ ಯಾಗವನ್ನು ಮಾಡ್ಕೊಡಿ ಅಂತ ಬೇಡ್ಕೊಂಡ್ರು ಅವ್ರು. ಓಕೆನಾ?
ಪ್ರಾರ್ಥಿಸಿದ. ಅಂದ್ರೆ ಬೇಡ್ಕೊಂಡ್ರು, ಪ್ರಾರ್ಥಿಸ್ಕೊಂಡ್ರು, ನಂಗೆ ಈ ಒಂದು ಪುತ್ರ ಕಾಮೇಷ್ಟಿ ಯಾಗವನ್ನು ಮಾಡಿಕೊಡಿ ಅಂತ ಪ್ರಾರ್ಥಿಸಿಕೊಂಡ್ರು. ಋಷ್ಯಶೃಂಗ ಋಷಿಯು ಈ ಕೋರಿಕೆಯನ್ನು ಒಪ್ಪಿಕೊಂಡ್ರು ಅವರು. ದಶರಥ ಏನ್ ಕೇಳ್ದ, ಯಾಗ ಮಾಡಿ ಅದಕ್ಕೆ ಒಪ್ಕೊಂಡ್ಬಿಟ್ರು. ಅಯೋಧ್ಯೆಗೆ ಹೋಗಿ ಪುತ್ರ ಕಾಮೇಷ್ಟಿ ಯಾಗವನ್ನು ನೆರವೇರಿಸಕ್ಕೆ ಪ್ರಾರಂಭ ಮಾಡಿದ್ರು. ಅಯೋಧ್ಯೆ ಗೊತ್ತಲ್ಲ, ರಾಮ ಮಂದಿರ ಆಯ್ತಲ್ಲ ಲಾಸ್ಟ್ ಇಯರ್ ಅಲ್ಲಿ ಆ ಅಯೋಧ್ಯೆಗೆ ಆ ಒಂದು ಪ್ರದೇಶಕ್ಕೆ ಅಲ್ಲಿ ಹೋಗಿ ಪುತ್ರ ಕಾಮೇಷ್ಟಿ ಯಾಗಕ್ಕೆ ಶುರು ಮಾಡಿದ್ರು. ಓಕೆನಾ? ಶುರು ಮಾಡಿ ಅಗ್ರಿ ಈ ತರ ಕುತ್ಕೊಂಡ್ಬಿಟ್ಟು ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಪುತ್ರ ಕಾಮೇಶ್ ಯಾಗ ಅಂತ ಅಂದ್ರೆ ಋಷಿ ಮುನಿಗಳೆಲ್ಲ ಕುತ್ಬಿಟ್ಟು ಒಂದು ಯಜ್ಞ ಕುಂಡದಲ್ಲಿ ಯಾಗ ಮಾಡೋದು, ಅದನ್ನ ಶುರು ಮಾಡಿದ್ರು. ಅವಾಗ ಏನಾಯ್ತು, ಯಜ್ಞದಿಂದ ಅಗ್ನಿದೇವ ಎದ್ಬಿಟ್ಟ ಮುಂದೆ ಪ್ರತ್ಯಕ್ಷ ಆದ್ರ ಅಗ್ನಿದೇವ. ನೋಡಿ ಇಲ್ಲಿ ಪ್ರತ್ಯಕ್ಷ ಆಗಿದ್ದಾನೆ ಅಗ್ನಿದೇವ, ನೋಡ್ದಾ? ಯಜ್ಞ ಕುಂಡದಿಂದ ಅಗ್ನಿದೇವ ಪ್ರತ್ಯಕ್ಷ ಆಗಿ ಋಷ್ಯಶೃಂಗ ಋಷಿಗೆ ದಿವ್ಯ ಪಾಯಸದ ಬಟ್ಟಲು ಒಂದನ್ನು ಕೊಟ್ಟ. ಏನ್ ಮಾಡ್ದವ್ರು, ಅಗ್ನಿದೇವ ಒಳಗಡೆಯಿಂದ ಎದ್ ಬಂದ್ಬಿಟ್ಟು ಏನ್ ಮಾಡ್ದ, ಒಂದು ಬಟ್ಟಲು ಪಾಯಸ ಕೊಟ್ರು. ಏನ್ ಹೇಳು, ಒಂದು ತಟ್ಟೆನಲ್ಲಿ ಪಾಯಸ ಕೊಟ್ರು. ಓಕೆನಾ? ಅಗ್ನಿದೇವ ಕೊಟ್ಟ. ಏನ್ ಹೇಳ್ದ ಕೊಟ್ಬಿಟ್ಟು ಅಂದ್ರೆ, ಪಾಯಸದ ಬಟ್ಟಲನ್ನು ಕೊಟ್ಟು ಹೇಳಿದ, ತಪಸ್ವಿಗಳೇ, ಈ ಪಾಯಸವನ್ನು ರಾಣಿಯರಿಗೆ ಕುಡಿಸಲು ಕೊಡಿ, ರಾಜನ ಆಸೆ ನೆರವೇರುವುದು. ಅಗ್ನಿದೇವ ಬೆಂಕಿಯಿಂದ ಬಂದ್ಬಿಟ್ಟು ಏನ್ ಹೇಳ್ದ, ಈ ಪಾಯಸವನ್ನು ಆಸ್ಥಾನದ ರಾಣಿಯರಿಗೆ ಕೊಡಿ. ರಾಣಿಯರಂದ್ರೆ ಮೂರ್ ಜನ ಇದ್ರಲ್ಲ, ಕೌಶಲ್ಯ, ಸುಮಿತ್ರ ಮತ್ತು ಕೈಕ, ಅವರಿಗೆ ಕುಡಿಯಲು ಕೊಡಿ. ಒಳಗಡೆಯಿಂದ ಎದ್ ಬಂದ್ಬಿಟ್ಟು ಏನ್ ಮಾಡ್ದ, ಒಂದು ಬಟ್ಟಲು ಪಾಯಸ ಕೊಟ್ರು. ಋಷ್ಯಶೃಂಗ ಋಷಿ ಆ ಪಾಯಸದ ಬಟ್ಟಲನ್ನು ದಶರಥ ರಾಜನಿಗೆ ಕೊಟ್ಟು ಅಗ್ನಿದೇವನನ್ನು ಹೇಳಿದ್ದನ್ನು ಹೇಳಿದ. ಏನ್ ಮಾಡ್ದ, ಋಷ್ಯಶೃಂಗ ಋಷಿ ಇದೆಯಲ್ಲ, ಆ ಪಾಯಸನ ತಗೋ ಬಂದ್ಬಿಟ್ಟು ರಾಜನಿಗೆ ಕೊಟ್ಬಿಟ್ಟು, ಅಗ್ನಿದೇವ ಹೇಳ್ದ್ನಲ್ಲ ನಿಮ್ಮ ಮೂರು ಹೆಂಡತಿಯರಿಗೂ ಕುಡ್ಸಿ ಅಂತ ಹೇಳ್ದ್ನಲ್ಲ, ಅದನ್ನ ಬಂದ್ಬಿಟ್ಟು ದಶರಥನಿಗೆ ಹೇಳ್ದ. ರಾಜ ಬಹಳ ಸಂತೋಷದಿಂದ ಅರಮನೆಗೆ ಹೋದ. ರಾಜನಿಗೆ ಬಹಳ ಖುಷಿ ಆಯ್ತು, ನನ್ಗೆ ಮಕ್ಕಳಾಗ್ತವೆ ಅಂತ ಬಹಳ ಖುಷಿ ಆಯ್ತು ಅವನಿಗೆ. ಅದೊಂದು ಸೀರೆ ತಗೊಂಡು ಅರಮನೆಗೆ ಹೋದ ಅವನು. ಆ ಪಾಯಸದ ಬಟ್ಟಲಿನ ಅರ್ಧವನ್ನು ಹಿಡಿದು ರಾಣಿ ಕೌಶಲ್ಯಗೆ ಕುಡಿಯಲು ಕೊಟ್ಟ. ಏನ್ ಮಾಡ್ದ, ಅದ್ರಲ್ಲಿ ಒಂದು ಪಾಯಸದ ಬಟ್ಲು ತಗೊಂಡು ಅರ್ಧನ ಏನ್ ಮಾಡ್ದ, ರಾಣಿ ಕೌಶಲ್ಯಗೆ ಕುಡಿಯೋದು ಕೊಟ್ಟ. ಅದನ್ನ ನಾನು ಹಿಂಗ್ ತೋರಿಸ್ತೀನಿ, ಓಕೆನಾ, ಹೇಗೆ ಅಂತ. ನಿಮಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಿಮ್ಗೆ ಈ ತರ ಒಂದು ಪಾಯಸದ ಬಟ್ಲು, ಪಾಯಸದ ಬಟ್ಲಲ್ಲಿ ಒಂದು ಬಟ್ಲು ಪಾಯಸನ ಅರ್ಧ ಮಾಡ್ದ. ಓಕೆನಾ? ಅರ್ಧನ ಯಾರಿಗ್ ಕೊಟ್ಟ, ಯಾರಿಗ್ ಕೊಟ್ಟ ಅರ್ಧನ? ಇದಿಷ್ಟು ಕೌಶಲ್ಯ ಕುಡಿದ್ಲು. ಓಕೆನಾ? ಇದನ್ನ ಅರ್ಧನ ಏನ್ ಮಾಡ್ದವ್ರು, ಮೂರ್ ಭಾಗ ಮಾಡಿದ್ರು. ಒಂದು, ಮೂರ್ ಜನ ಹೆಂಡ್ತಿದ್ರಲ್ಲ, ಕೌಶಲ್ಯ ಒಂದು ಬಟ್ಲಲ್ಲಿ ಅರ್ಧ ಕೌಶಲ್ಯ ಕುಡಿದ್ಲು. ಓಕೆನಾ? ಇನ್ನ ಅರ್ಧ ಭಾಗದಲ್ಲಿ ಮೂರ್ ಭಾಗ ಮಾಡಿದ್ವಲ್ಲ, ಅದನ್ನೇನ್ ಮಾಡ್ದ, ಕೈಕೇಯಿಗೆ ಕೊಟ್ಟ. ಓಕೆನಾ? ಇನ್ನೊಂದು ಸುಮಿತ್ರೆ, ಮತ್ತೆ ಇದನ್ನು ಸುಮಿತ್ರೆ ಕುಡ್ದ್ಲಿ. ಏನ್ ಮಾಡಿದ್ಲು, ಕೈಕೇಯಿ ಒಂದ್ ಭಾಗ ಕುಡಿದ್ಲು. ಓಕೆನಾ? ಇದು ಎರಡು ಭಾಗನ ಯಾರು ಮಾಡಿದ್ಲು, ಸುಮಿತ್ರೆ ಅವ್ರು ಕುಡಿದ್ರು. ಒಟ್ಟಿಗೆ ಮೂರ್ ಭಾಗ ಸರಿ ಹೋಯ್ತಾ? ಇದೊಂದು ಅರ್ಧ ಭಾಗ, ಇದು ಇಷ್ಟು ಭಾಗ, ಒಬ್ರು ಎರಡು ಮೂರ್ ಜನನು ಕುಡಿದ್ರು. ಓಕೆನಾ? ಅದಕ್ಕೆ ಏನಾಯ್ತು, ಕೌಶಲ್ಯಗೆ ಯಾರು ಹುಟ್ಟಿದ್ರು, ರಾಮ ಹುಟ್ಟಿದ್ರು. ಕೌಶಲ್ಯಗೆ ರಾಮ ಹುಟ್ಟಿದ್ರು. ಕೈಕೇಯಿಗೆ ಯಾರು ಹುಟ್ಟಿದ್ರು, ಭರತ ಹುಟ್ಟಿದ್ರು. ಓಕೆ. ಸುಮಿತ್ರೆಗೆ ಯಾರು ಹುಟ್ಟಿದ್ರು, ಲಕ್ಷ್ಮಣ ಮತ್ತೆ ಶತ್ರುಘ್ನ ಹುಟ್ಟಿದ್ರು. ಅರ್ಥ ಆಯ್ತಾ? ಒಟ್ಟಿಗೆ 4 ಜನ ಮಕ್ಕಳು ರಾಮನಿಗೆ, ಇವರಿಗೆ ಯಾರಿಗಳು ದಶರಥಿಗೆ 4 ಜನ ಮಕ್ಕಳಾದ್ರು. ಕೌಶಲ್ಯಗೆ ರಾಮ ಹುಟ್ಟಿದ್ರು, ಕೈಕೇಯಿಗೆ ಭರತ ಹುಟ್ಟಿದ್ರು, ಸುಮಿತ್ರೆಗೆ ಲಕ್ಷ್ಮಣ ಮತ್ತು ಶತ್ರುಘ್ನ ಹುಟ್ಟಿದ್ರು. ಈ ವಿಷಯವನ್ನು ದಶರಥ ರಾಜನಿಗೆ ತಿಳಿಸಿದ ದಾಸಿಗೆ ರಾಜ ಏನ್ ಮಾಡ್ದ, ಒಂದು ಚಿನ್ನದ ಸರವನ್ನು ಉಡುಗೊರೆಯಾಗಿ ಕೊಟ್ಬಿಟ್ಟು ಅವನ ರಾಜನ ಮಂತ್ರಿಗೆ ಹೇಳ್ದ, ಇಡೀ ನಮ್ಮ ಊರಲ್ಲಿರುವಂತ ಪ್ರಜೆಗಳನ್ನೆಲ್ಲ ಕರೆದ್ಬಿಡು, ಊರೆಲ್ಲ ಶೃಂಗರಿಸಿ ಅವರಿಗೆಲ್ಲ ಏನ್ ಬೇಕು ವಜ್ರ ವೈಡೂರ್ಯಗಳನ್ನೆಲ್ಲ ಅವರಿಗೆಲ್ಲ ದಾನ ಮಾಡಿ ಅಂತ. ಅಂದ್ರೆ ಖುಷಿನಲ್ಲಿ ಹೇಳ್ತಿರೋದು ರಾಜ, ಮಕ್ಳು ಹುಟ್ಟಲ್ಲ 4 ಜನ, ಆ ಖುಷಿನಲ್ಲಿ ಎಲ್ಲರಿಗೂ ಏನೇನ್ ಬೇಕು ಊರಲ್ಲಿರುವಂತ ಪ್ರಜೆಗಳಿಗೆಲ್ಲರಿಗೂ ದಾನ ಮಾಡ್ಬಿಡು ಅಂತ ಹೇಳ್ಬಿಟ್ಟ ರಾಜ. ಮಂತ್ರಿ ಸರಿ ಆಯ್ತು, ನಾನೆಲ್ಲ ಪ್ರಜೆಗಳಿಗೂ ಕೊಡ್ತೀನಿ ಅಂತ ಮಂತ್ರಿ ಅಲ್ಲಿಂದ ರಾಜನಿಗೆ ವಂದಿಸಿ ಅಲ್ಲಿಂದ ಹೋದ. ಕೊನೆಗೆ ದಶರಥ ಮಹಾರಾಜ ತನ್ನ ರಾಣಿಯರ ಅರೆಮನೆಗಳಿಗೆ ಹೆಮ್ಮೆಯಿಂದ ಹೊರಟ. ಏನ್ ಮಾಡ್ದ ದಶರಥ ರಾಜ, ಈ ಮಂತ್ರಿಗೆ ಇದನ್ನೆಲ್ಲ ಉಡುಗೊರೆ ಕೊಟ್ಬಿಟ್ಟು ಅಂತ ಏನ್ ಮಾಡ್ದ, ಅವನು ಮಕ್ಳು ನೋಡಕ್ಕೆ ಬಹಳ ಕಾತರದಿಂದ ರಾಜ ಅರಮನೆಗೆ ಓಡಿ ಹೋದ. ರಾಮನ ಹುಟ್ಟು ಹೇಗಾಯ್ತು ಅಂತ ಗೊತ್ತಾಯ್ತಾ? ನಿನ್ನಿನಲ್ಲಿ ರಾಮನ ಮುನ್ಸೂಚನೆ, ನಿನ್ನೆ ಕಥೆನಲ್ಲಿ ರಾಮನ ಅವತಾರದ ಮುನ್ಸೂಚನೆ ಹೇಳಿದೆ. ಇವತ್ತಿನಲ್ಲಿ ರಾಮನ ಜೊತೆಗೆ 3 ಜನ ಅಣ್ಣ ತಮ್ಮಂದ್ರು ಹುಟ್ಟಿದ್ರು, ಅದೆಲ್ಲ ಗೊತ್ತಾಯ್ತಲ್ಲ ಇವತ್ತಿನ ಕಥೆನಲ್ಲಿ. ರಾಮನ ಮುನ್ಸೂಚನೆ, ರಾಮನ ಅವತಾರ ಆಯ್ತು ಭೂಮಿಗೆ ಅಲ್ವಾ? ತ್ರೇತಾಯುಗದಲ್ಲಿ ರಾಮನ ಅವತಾರ ಆಯ್ತು. ನಾಳಿನ ಕಥೆನಲ್ಲಿ ಇನ್ನು ಮುಂದ್ ಬರುವಂತ ಒಂದು ಕಥೆನಲ್ಲಿ ಮುಂದಿನ ಕಥೆನ ಹೇಳ್ತಾ ಬರ್ತೀನಿ, ಓಕೆನಾ? ಇದಾಗಿತ್ತು ರಾಮಾಯಣದ ಕಥೆಯ ಎರಡನೇ ಭಾಗ ಮುಗಿದಿದೆ. ಮಕ್ಕಳೊಟ್ಟಿಗೆ ನಾನು ಬೆರೆತು ಹೇಳಿದ್ದೀನಿ, ಮಕ್ಕಳಿಗೆಲ್ಲ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ನೀವು ಕೂಡ ಮನೆಯಲ್ಲಿ ಮಕ್ಕಳೊಟ್ಟಿಗೆ ಮಕ್ಕಳಾಗಿ ಕತೆಗಳನ್ನ ನೀವು ಹೇಳಿ ಮಕ್ಕಳಿಗೂ ತಿಳಿಸಿ ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ಮಕ್ಕಳುಗಳಿಗೆ ರಾಮನ ಆದರ್ಶಗಳು ಬೇಕಾಗಿದೆ. ಅವರ ಒಂದು ರಾಮ ಅಂದ್ರೆ ಎಷ್ಟೋ ಜನಗಳಿಗೆ ಗೊತ್ತೇ ಇರ್ದಿಂದಾಗಿದೆ. ಹಾಗಾಗಿ ಈ ಕತೆಗಳ ಮುಖಾಂತರ ಮಕ್ಕಳಿಗಲ್ಲೇ ಮುಟ್ಸ್ಬೋದು ಅಂತ ಈ ಒಂದು ನನ್ನ ಒಂದು ಚಿಕ್ಕ ಕಾರ್ಯಕ್ಕೆ ನಿಮ್ಮೆಲ್ಲರ ಒಂದು ಬೆಂಬಲ ಇರಲಿ ಅಂತ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಶ್ರೀರಾಮ್.
ಜೈ ಶ್ರೀರಾಮ್.